ನಮಸ್ತೆ ಸ್ನೇಹಿತರೆ, ನಾನು ಚೂಡಾಮಣಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತಾ ತಮ್ಮನ್ನೆಲ್ಲ ನನ್ನ PRATHA KUMTA YouTube ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಸ್ನೇಹಿತರೆ, ನೀವು ಅಂಬೆಕೊಂಬು ಹೆಸರು ಕೇಳಿದ್ದೀರಾ? ಇದೊಂದು ರೀತಿಯ ಶುಂಠಿಯ ಗಡ್ಡೆ. ಅಂಬೆಕೊಂಬು ಗಿಡವು ಅರಿಶಿಣ ಗಿಡವನ್ನು ಹೋಲುತ್ತದೆ. ಅಂಬೆಕೊಂಬನ್ನು ಮಾವಿನ ಶುಂಠಿ, ಮಾಂಕಾಯಿ ಶುಂಠಿ, ಮಾಂಗಾಯ್ ಶುಂಠಿ, Mango Ginger ಎಂದು ಕರೆಯುತ್ತಾರೆ. ಇದು ಸಾಮಾನ್ಯವಾಗಿ ಕರಾವಳಿ ಕಡೆ ಮತ್ತು ಮಲೆನಾಡಿನ ಕಡೆ ಕಂಡುಬರುವ ಸಸ್ಯ. ಮೈಕೈ ನೋವು, ಜೀರ್ಣಕ್ರಿಯೆ ಮತ್ತು ವಾತ, ಕಫ, ಪಿತ್ತ ದೋಷಗಳಿಗೆ ಇದನ್ನು ಬಳಸುತ್ತಾರೆ. ಅಷ್ಟೇ ಅಲ್ಲ, ಅರಿಶಿಣದಲ್ಲಿರುವಂತೆ ಕುರ್ಕುಮಿನ್ ಎಂಬ ಪೋಷಕಾಂಶ ಇದರಲ್ಲಿದೆ. ಅಲ್ಲದೆ ಇನ್ನೂ ಹಲವಾರು ಆಯುರ್ವೇದಕ್ಕೆ ಸಂಬಂಧಪಟ್ಟಂತೆ ಪೋಷಕಾಂಶಗಳು ಇದರಲ್ಲಿ ಲಭ್ಯವಿವೆ. ಆದರೆ ಇವೆಲ್ಲಕ್ಕಿಂತ ಹೆಚ್ಚಿನದಾಗಿ ಇದು ಮಾವಿನಕಾಯಿಯ ವಾಸನೆಯನ್ನು ಹೊಂದಿರುವುದರಿಂದ chutney ಮತ್ತು ತಂಬುಳಿ ಮಾಡಲು ಅತ್ಯುತ್ತಮ ಗಡ್ಡೆಯಾಗಿದೆ. ಹಾಗಾದರೆ ತಡ ಏಕೆ ಸ್ನೇಹಿತರೆ, ಇಂದು ಈ ಅಂಬೆಕೊಂಬಿನಿಂದ chutney ಮಾಡೋಣ ಬನ್ನಿ. ಮೊದಲಿಗೆ ಒಂದು ಚಿಕ್ಕ ಚೂರು ಅಂಬೆಕೊಂಬನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ, ನಾಲ್ಕು ಹಸಿಮೆಣಸಿನಕಾಯಿ, ಸ್ವಲ್ಪ ಖಾರ ಇದ್ದರೆ ಒಳ್ಳೆಯದು. ಇದಕ್ಕೆ ಗಾಂಧಾರಿ ಮೆಣಸು ಇದ್ದಲ್ಲಿ ರುಚಿ ಇನ್ನೂ ಚೆನ್ನಾಗಿರುತ್ತದೆ. ನನ್ನಲ್ಲಿ ಖಾಲಿಯಾಗಿದೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೀಡಿಯಂ ಗಾತ್ರದ ಈರುಳ್ಳಿಯಲ್ಲಿ ಅರ್ಧ ಭಾಗವನ್ನು ತೆಗೆದುಕೊಂಡಿದ್ದೇನೆ. ಎರಡರಿಂದ ಮೂರು ಬೆಳ್ಳುಳ್ಳಿ ಎಸಳುಗಳು. ಇಲ್ಲಿ ನಾನು ಬೆಳ್ಳುಳ್ಳಿ ಎಸಳುಗಳನ್ನು ಸ್ವಲ್ಪ ಬೆಂಕಿಯಲ್ಲಿ ಬಾಡಿಸಿಕೊಂಡಿದ್ದೇನೆ. ಒಂದು ಬೌಲಿನಷ್ಟು ಚಟ್ನಿಗೆ ಬೇಕಾಗುವಷ್ಟು ತೆಂಗಿನ ತುರಿಯನ್ನು ತೆಗೆದುಕೊಂಡಿದ್ದೇನೆ. ಸ್ನೇಹಿತರೆ, ಈಗ ಮಿಕ್ಸಿ ಜಾರ್ ತೆಗೆದುಕೊಂಡು ಅದಕ್ಕೆ ತೆಂಗಿನ ತುರಿಯನ್ನು ಹಾಕಿಕೊಳ್ಳಬೇಕು. ತೆಗೆದಿರಿಸಿಕೊಂಡ ಅರ್ಧ ಈರುಳ್ಳಿಯನ್ನು ಕತ್ತರಿಸಿ ಅದರಲ್ಲಿ ಹಾಕಿಕೊಳ್ತಾ ಇದ್ದೇನೆ. ನಂತರ ಹಸಿಮೆಣಸನ್ನು ತುಂಡರಿಸಿ ಹಾಕಿಕೊಳ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಸಳುಗಳನ್ನು ಸೇರಿಸ್ತಾ ಇದ್ದೇನೆ ನೋಡಿ. ಇದಕ್ಕೆ ಕತ್ತರಿಸಿದ ಅಂಬೆಕೊಂಬನ್ನು ಸೇರಿಸ್ತಾ ಇದ್ದೇನೆ. ಈ ಸಮಯದಲ್ಲಿ ಹುಣಸೆ ಹುಳಿಯನ್ನು ಸೇರಿಸಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಇಂಗು, ಕಾಲು ಚಮಚ ಜೀರಿಗೆ ಇವಿಷ್ಟನ್ನು ಸೇರಿಸಿ ರುಬ್ಬಲು ಬೇಕಾದಷ್ಟು ನೀರನ್ನು ಹಾಕಿಕೊಂಡು ರುಬ್ಬಿಕೊಳ್ಳಬೇಕು. ತುಂಬ ನುಣ್ಣಗೆ ಮಾಡುವುದು ಬೇಡ. ನೋಡಿ, ಮಿಕ್ಸಿಯಲ್ಲಿ ರುಬ್ಬಿ ತಂದಿದ್ದೇನೆ. ಇದನ್ನು ಒಂದು ಬೌಲಿಗೆ ಹಾಕಿಕೊಳ್ತಾ ಇದ್ದೇನೆ. ಒಂದೆರಡು ಚಮಚ ನೀರನ್ನು ಮಿಕ್ಸಿ ಜಾರ್ಗೆ ಹಾಕಿಕೊಂಡು ಅದರಲ್ಲಿಯ ಮಸಾಲೆಯನ್ನು chutney ಬೌಲಿಗೆ ಸೇರಿಸ್ತಾ ಇದ್ದೇನೆ. ಸ್ನೇಹಿತರೆ, ಈಗ chutney ತಯಾರಿದೆ. ನೀವು ಈಗ ಹೀಗೇ ಬೇಕಾದರೂ ದೋಸೆ ಚಪಾತಿಯೊಂದಿಗೆ ಸೇವಿಸಬಹುದು. ನಾನು ಇದಕ್ಕೆ ಒಂದು ಉದ್ದಿನ ಬೇಳೆಯ ಒಗ್ಗರಣೆಯನ್ನು ಕೊಡ್ತಾ ಇದ್ದೇನೆ. ಒಗ್ಗರಣೆಗೆ ನಾನು ಇಲ್ಲಿ ತೆಂಗಿನ ಎಣ್ಣೆ ಬಳಸ್ತಾ ಇದ್ದೇನೆ. ಒಗ್ಗರಣೆಗೆ ಅರ್ಧ ಚಮಚ ಉದ್ದಿನ ಬೇಳೆ, ಕಾಲು ಚಮಚ ಜೀರಿಗೆ, ಕಾಲು ಚಮಚ ಸಾಸಿವೆ, ಎರಡು ಒಣಮೆಣಸು, ಒಂದು ಕಡ್ಡಿ ಕರಿಬೇವಿನ ಎಲೆಗಳನ್ನು ತೆಗೆದುಕೊಳ್ತಾ ಇದ್ದೇನೆ. ಎರಡು ಚಮಚ ತೆಂಗಿನ ಎಣ್ಣೆಯನ್ನು ನೋಡಿ ನಾನು ಹಾಕ್ಕೊಳ್ತಾ ಇದ್ದೇನೆ. ಮೊದಲು ಸ್ಟೌವ್ ಹೊತ್ತಿಸಿಕೊಂಡು ತೆಂಗಿನ ಎಣ್ಣೆ ಹಾಕಿದ ಸೌಟನ್ನು ಅದರ ಮೇಲೆ ಇಟ್ಟು ಎಣ್ಣೆ ಕಾದಾಗ ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಒಣಮೆಣಸು, ಕರಿಬೇವಿನ ಎಲೆಗಳನ್ನು ಹಾಕ್ತಾ ಇದ್ದೇನೆ. ಸಾಸಿವೆ ಚಟಪಟ ಆಗುತ್ತಿರುವಾಗ ಅಂಬೆಕೊಂಬು ಚಟ್ನಿಯ ಮೇಲೆ ಒಗ್ಗರಣೆಯನ್ನು ಹಾಕಿ ಸೌಟಿನಿಂದ ಎಲ್ಲವನ್ನೂ ಮಿಶ್ರ ಮಾಡಬೇಕು. ಈಗ ಘಮಘಮಿಸುವ ಅಂಬೆಕೊಂಬು chutney ಸೇವಿಸಲು ಸಿದ್ಧವಾಗಿದೆ.
ಸ್ನೇಹಿತರೆ, ನೀವು ಅಂಬೆಕೊಂಬು ಚಟ್ನಿಗೆ ಮಾಡುವಾಗ ಹುಣಸೆ ಹುಳಿ ಸೇರಿಸಿದಾಗ ಅದರ ರುಚಿ ಮಾವಿನಕಾಯಿ chutney ತಿಂದಂತೆಯೇ ಇರುತ್ತದೆ. ನಿಜ ನಿಜ ಸ್ನೇಹಿತರೆ, ವ್ಯತ್ಯಾಸವೇ ತಿಳಿಯುವುದಿಲ್ಲ, ಅಷ್ಟು ರುಚಿಯಾಗಿರುತ್ತದೆ. ಇದನ್ನೇ ನೀವು ಇನ್ನೂ ಸ್ವಲ್ಪ ಹೆಚ್ಚಿನ ನೀರು ಸೇರಿಸಿದರೆ ಅದು ಅಂಬೆಕೊಂಬು ತಂಬುಳಿಯಾಗುತ್ತದೆ. ಬಿಸಿ ಬಿಸಿ ಅನ್ನದ ಜೊತೆ ಎಂಥ ರುಚಿ, ಅಬ್ಬಾ, ಬಾಯಲ್ಲಿ ನೀರು ಬಂತು. ಈ ಚಟ್ನಿಯನ್ನು ದೋಸೆ, ಚಪಾತಿ, ಇಡ್ಲಿಯ ಜೊತೆ ತಿನ್ನಲು ನಾವು ಬಳಸುತ್ತೇವೆ. ಸ್ನೇಹಿತರೆ, ಒಮ್ಮೆ ಈ ಅಂಬೆಕೊಂಬು ಸಿಕ್ಕಾಗ chutney ಹಾಗೂ ತಂಬುಳಿ ಮಾಡಿ ನೋಡಿ. ಮಾವಿನಕಾಯಿ ಸಿಗದ ಕಾಲದಲ್ಲೂ ನಿಮ್ಮ ಬಾಯಲ್ಲಿ ನೀರೂರಿಸುವ ಪದಾರ್ಥ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟವಾಗುತ್ತದೆ. ಇದನ್ನು ನನ್ನ ಕೈತೋಟದಲ್ಲಿ ನಾನೇ ಬೆಳೆದಿದ್ದು, ಅದಕ್ಕಾಗಿಯೇ ಇನ್ನೂ ರುಚಿ ಜಾಸ್ತಿ. ನಾನು ಹೇಳಿದ ರೀತಿ ಒಮ್ಮೆ ಮಾಡಿ ನೋಡಿ, ರುಚಿ ಹೇಗಿತ್ತೆಂದು ಕಾಮೆಂಟ್ ಮೂಲಕ ತಿಳಿಸಿ. ಇಲ್ಲಿಯವರೆಗೂ ನನ್ನ ಈ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರಗಳು.